ನಾವು ಪ್ರಾರ್ಥನೆ ಮಾಡಿದಾಗ ನಮ್ಮ ಪ್ರಾರ್ಥನೆಗೆ ಯಾಕೆ ಉತ್ತರ ಬರೋದಿಲ್ಲ? ನಾವು ಎಷ್ಟೋ ಪ್ರಾರ್ಥನೆ ಮಾಡ್ತಿರ್ತೀವಿ, ನಮ್ಮ ಪ್ರಾರ್ಥನೆಗೆ ಉತ್ತರನೇ ಬರೋದಿಲ್ಲ. ಯಾಕೆ ದೇವರು ನನ್ನ ಪ್ರಾರ್ಥನೆ ಉತ್ತರ ಕೊಡ್ತಿಲ್ಲ, ನನ್ನ ಪ್ರಾರ್ಥನೆ ದೇವ್ರು ಕೇಳ್ತಿದಾನ ಅನ್ನೋ ಸಂಶಯ ನಮ್ಮಲ್ಲಿರುತ್ತೆ. ನಾವಿವತ್ತು ನಮ್ಮ ಪ್ರಾರ್ಥನೆಗೆ ಯಾಕೆ ಉತ್ತರ ಬರೋದಿಲ್ಲ ಅನ್ನೋದು ಕೆಲವು ಅಂಶಗಳು ನಾವು ನಾವು ಇವತ್ತು ಧ್ಯಾನ ಮಾಡೋಣ. ಮೊದಲನೇದಾಗಿ ನಮ್ಮ ಪ್ರಾರ್ಥನೆಗೆ ಉತ್ತರ ಬರೋದಕ್ಕೆ ಕಾರಣ ಏನಂದ್ರೆ, ನಾವು ಅವಿಧೇಯರಾಗಿರೋದಕ್ಕೆ. ನಾವು ದೇವರ ಮಾತಿಗೆ ಅವಿಧೇಯತೆ ತೋರಿಸೋದ್ರಲ್ಲಿದ್ದ ನಮ್ಮ ಪ್ರಾರ್ಥನೆಗೆ ಉತ್ತರ ಬರೋದಿಲ್ಲ. ಹೌದು, ನಾವು ದೇವರ ಮಾತಿಗೆ ಅವಿಧೇಯರಾಗಿರಬಾರ್ದು. ಇಸ್ರಾಯೇಲ್ ಪ್ರಜೆಗಳು ಕೂಡ ದೇವ್ರ ಮಾತಿಗೆ ಅವಿಧೇಯತೆ ತೋರಿಸ್ತಾರೆ. ಅದಕ್ಕೆ ಅವ್ರು ಎಷ್ಟು ಮೊರೆ ಹೋದ್ರು ಕೂಡ ದೇವರು ಅವ್ರ ಪ್ರಾರ್ಥನೆಗೆ ಉತ್ತರ ಕೊಡೋದಿಲ್ಲ. ಧರ್ಮೋಪದೇಶ ಕಾಂಡ ಒಂದನೇ ಅಧ್ಯಾಯ ನಲವತ್ತೈದನೇ ವಚನದಲ್ಲಿ, ನಾನು ಆ ಮಾತನ್ನು ನಿಮಗೆ ತಿಳಿಸಿದರೂ ನೀವು ಕಿವಿ ಕೊಡದೆ ಯೆಹೋವನ ಆಜ್ಞೆಯನ್ನು ತಾತ್ಸಾರ ಮಾಡಿ ಸೊಕ್ಕಿನಿಂದ ಆ ಬೆಟ್ಟವನ್ನು ಹತ್ತಿದ್ದೀರಿ. ನೀವು ಹಿಂದಿರುಗಿ ಬಂದು ಯೆಹೋವನ ಮುಂದೆ ಗೋಳಾಡಿದಾಗ ಆತನು ನಿಮ್ಮ ಮೊರೆಯನ್ನು ಕೇಳಲು ಇಲ್ಲ, ರಕ್ಷಿಸಲು ಇಲ್ಲ. ಇವರು ದೇವ್ರ ಮಾತಿಗೆ ಕಿವಿ ಕೊಟ್ಟಿಲ್ಲ, ದೇವರಿಗೆ ಅವಿಧೇಯರಾಗಿ ನಡ್ಕೊಂಡಾರ. ಅದಕ್ಕೆ ಇವರು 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 ಪ್ರಾರ್ಥನೆ ಕೂಡ ದೇವ್ರು ಕೇಳಿಲ್ಲ ಅಂತ. ದೇವರ ಮಾತಿಗೆ ನಾವು ಅವಿಧೇಯರಾಗಿದ್ದು ನಮ್ಮ ಇಷ್ಟಾನುಸಾರ ನಾವು ಜೀವಿಸ್ಕೊಂತ, ದೇವ್ರು ನಮ್ಮನ್ನ ಎಷ್ಟು ಎಚ್ಚರಿಸ್ತಿದ್ರು ಕೂಡ, ದೇವ್ರು ನಮ್ಮ ಹತ್ರ ಎಷ್ಟು ಮಾತಾಡ್ತಿದ್ರು ಕೂಡ, ಆ ಮಾತಿಗೆ ನಾವು ಕಿವಿ ಕೊಡದೆ ನಾವು ಪ್ರಾರ್ಥನೆ ಮಾಡಿದಾಗ ಆ ಪ್ರಾರ್ಥನೆಗೆ ದೇವ್ರ ಉತ್ತರ ಕೊಡೋದಿಲ್ಲ. ದೇವ್ರ ಮಾತಿಗೆ ವಿಧೇಯರಾಗ್ಬೇಕು. ದೇವ್ರ ಮಾತಿಗೆ ವಿಧೇಯರಾದ್ರೇನೆ, ಆ ವಿಧೇಯತೆಲಿದ್ದೇನೆ ದೇವರು ಪ್ರಾರ್ಥನೆ ಅಂಗೀಕರಿಸ್ತಾನೆ. ಎರಡನೇದಾಗಿ ರಹಸ್ಯ ಪಾಪ. ಪಾಪ ಕೂಡ ಇರಬಾರ್ದು. ಕೆಲವೊಬ್ರು ಕ್ರೈಸ್ತವರು ಏನ್ ಮಾಡ್ತಾರೆ ಅಂದ್ರೆ, ಮೇಲೆಲ್ಲ ಪರಿಶುದ್ಧವಾಗಿ ನಾವು ಕಾಣ್ತಾರ, ನಾವು ಪರಿಶುದ್ಧರು ಅಂತೇಳಿ ನಾವು ತೋರ್ಸ್ಕೊಂತಾರ. ಆದ್ರೆ ರಹಸ್ಯ ಪಾಪಗಳು ಜಾಸ್ತಿ ಇರ್ತವೆ. ಯಾರಿಗ್ ಗೊತ್ತಿಲ್ಲದೆ ಪಾಪಗಳು ಮಾಡ್ತಿರ್ತಾರ ಅನ್ಬೋದು. ಅದು ದೇವ್ರಿಗೆ ಗೊತ್ತು, ಯಾರಿಗ್ ಗೊತ್ತಿಲ್ಲ ಅನ್ಕೊಂತಾರ. ಆದ್ರೆ ದೇವ್ರಿಗೆ ಪ್ರತಿಯೊಂದು ಗೊತ್ತಲ್ಲ, ಅದನ್ನ ದೇವ್ರು ನೋಡ್ತಿರ್ತಾನ. ಅವನಿನ್ ಏನ್ ಪ್ರಾರ್ಥನೆ ಮಾಡಿದ್ರು ಆ ಪ್ರಾರ್ಥನೆ ಉತ್ತರ ಬರೋದಿಲ್ಲ. ನೋಡ್ರಿ, ಕೀರ್ತನೆಗಳು ಅರವತ್ತಾರನೇ ಕೀರ್ತನೆ ಹದಿನೆಂಟನೇ ವಚನ, ನಾನು ಕೆಟ್ಟತನದ ಮೇಲೆ ಮನಸ್ಸಿಟ್ಟಿದ್ದರೆ ಸ್ವಾಮಿಯು ನನ್ನ ವಿಜ್ಞಾಪನೆಯನ್ನು ಕೇಳುತ್ತಿದ್ದಿಲ್ಲ. ಕೆಟ್ಟತನದ ಮೇಲೆ ಮನಸ್ಸಿಟ್ರೆ ದೇವರ ಪ್ರಾರ್ಥನೆ ಕೇಳೋದಿಲ್ಲ ಅಂತ. ನಾವು ಪಾಪ ಮಾಡ್ಕೊಂತ ನಮ್ಮ ಇಷ್ಟಾನುಸಾರ ನಾವು ಜೀವಿಸ್ಕೊಂತ ಬಂದು ಪ್ರಾರ್ಥನೆ ಮಾಡಿ ದೇವಾ ನನ್ನ ಪ್ರಾರ್ಥನೆ ಆಲೋಕಿಸು ಅಂತ ಹೇಳಿ ಕೇಳಿದ್ರೆ ಆ ಪ್ರಾರ್ಥನೆ ದೇವರು ಅಂಗೀಕರಿಸೋದಿಲ್ಲ, ಆ ಪ್ರಾರ್ಥನೆ ಉತ್ತರ ಬರೋದಿಲ್ಲ. ಇನ್ನೊಂದೇನ್ ಗೊತ್ತಾ, ಕನಿಕರವಿಲ್ಲದೆ ಇರುವುದು. ಕೆಲವೊಬ್ಬರಿಗೆ ಕನಿಕರನೇ ಇರೋದಿಲ್ಲ. ದೇವ್ರ ಏನಂತ ಹೇಳ್ದಾನ, ನಿನ್ನಂತೆಯೇ ನಿನ್ನ ನೆರೆಯವನು ನೀನು ಪ್ರೀತಿಸು ಅಂತ ಹೇಳ್ದ. ಮತ್ತೆ ನಾವು ಇನ್ನೊಬ್ಬರನ್ನ ಪ್ರೀತಿಸುವಂತವ್ರಾಗಿರ್ಬೇಕು. ಕ್ರಿಸ್ತನ ನಾವು ನಂಬ್ತೀವಿ, ಕ್ರಿಸ್ತು ಆಜ್ಞೆಗಳ ಪ್ರಕಾರ ನಾವು ಜೀವಿಸ್ತೀವಿ ಅಂತೇಳಿ ಹೇಳ್ಕೊಂಡು ಇನ್ನೊಬ್ರನ್ನ ನಾವು ಪ್ರೀತಿ ಮಾಡ್ದಿಲ್ದಂಗ, ಇನ್ನೊಬ್ಬರಿಗೆ ನಾವು ಕನಿಕರ ತೋರಿಸ್ದಿಲ್ದಂಗ ಇದ್ದಾಗ ದೇವರು ಆ ಪ್ರಾರ್ಥನೆಗಳು ಉತ್ತರ ಕೊಡೋದಿಲ್ಲ.
ನೋಡ್ರಿ, ಜ್ಞಾನೋಕ್ತಿಗಳು ಇಪ್ಪತ್ತೊಂದನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ವಾಕ್ಯವನ್ನು ಹೇಳುತ್ತದೆ, ಬಡವನ ಮೊರೆಗೆ ಕಿವಿ ಮುಚ್ಚಿಕೊಳ್ಳುವವನು ತಾನೇ ಮೊರೆ ಇಡುವಾಗ ಯಾರು ಉತ್ತರ ಕೊಡರು. ನೀನು ಇನ್ನೊಬ್ಬರಿಗೆ ನೀನು ಕನಿಕರ ತೋರಿಸಿಲ್ದಂಗ, ಇನ್ನೊಬ್ಬರಿಗೆ ನೀನು ಸಹಾಯ ಮಾಡದಿಲ್ದಂಗ, ನೀನು ಎಷ್ಟು ದೇವರಿಗೆ ಪ್ರಾರ್ಥನೆ ಮಾಡಿದ್ರು ಕೂಡ ಆ ಪ್ರಾರ್ಥನೆ ಉತ್ತರ ಬರೋದಿಲ್ಲ. ನಾವು ಇನ್ನೊಬ್ಬರಿಗೆ ಸಹಾಯ ಮಾಡುವಂಥವ್ರಾಗಿರ್ಬೇಕು. ಕೆಲವೊಬ್ರು ಏನು ಮಾಡ್ತಾರಂದ್ರೆ, ಯಾರಾದರೂ ಆ ಕಷ್ಟ ಅಂತೇಳಿ ಹೇಳ್ಕೊಂಬರ್ತಾರೆ, ಆ ಏನಾಗಲ್ಲ ಸಿಸ್ಟರ್, ಪ್ರಾರ್ಥನೆ ಮಾಡ್ಕ ದೇವ್ರ ಪ್ರಾರ್ಥನೆ ಕೇಳ್ತಾನ. ಸರಿ, ನೀನು ಹೇಳ್ತಿ, ಇಲ್ಲ ಅಂತ ಹೇಳಿಲ್ಲ, ಪ್ರಾರ್ಥನೆ ಮಾಡಿದ್ರೆ ದೇವ್ರು ಕೇಳ್ತಾನೆ, ಪ್ರಾರ್ಥನೆ ಉತ್ತರ ಕೊಡ್ತಾನೆ. ಆದರೆ ಅವರು ಆ ಕಷ್ಟದಲ್ಲಿದ್ದಾಗ ನಮಗೆ ಆದಷ್ಟು, ನಮಗೆ ದೇವ್ರು ಕೊಟ್ಟಿರೋಷ್ಟು ಸ್ವಲ್ಪ ಆದರೂ ಕೂಡ, ಆ ಇದನ್ನ ಇಟ್ಕೋ ಸಿಸ್ಟರ್, ಸದ್ಯಕ್ಕೆ ಇದನ್ನು ಉಪಯೋಗಿಸು, ಪ್ರಾರ್ಥನೆ ಮಾಡು, ಕಷ್ಟ ದೇವ್ರು ಸಹಾಯ ಮಾಡ್ತಾನೆ. ಆ ರೀತಿ ಇರಬೇಕು. ನಾವು ಮಾಡುವಂಥ ಪ್ರೀತಿ ಕ್ರಿಯೆಗಳಲ್ಲಿರಬೇಕು. ಆ ಕನಿಕರ ನಾವು ಕ್ರಿಯೆನಲ್ಲಿ ತೋರಿಸುವಂಥವ್ರಾಗಿರ್ಬೇಕು. ಅದೇ ದೇವ್ರು ಹೇಳ್ತಿದ್ದದು, ಅದೇ ದೇವ್ರು ಇಷ್ಟಪಡೋದು. ನಾವು ಕನಿಕರ ತೋರಿಸುವಂಥವ್ರಾಗಿರ್ಬೇಕು. ಕನಿಕರ ತೋರಿಸಿದಾಗ ನಾವು ಮಾಡುವಂಥ ಪ್ರಾರ್ಥನೆಗೆ ದೇವರು ಉತ್ತರ ಕೊಡ್ತಾನೆ. ಇಲ್ಲ ಅಂದ್ರೆ ನಾವೆಷ್ಟೇ ಪ್ರಾರ್ಥನೆ ಮಾಡಿದ್ರು ಕೂಡ ಆ ಪ್ರಾರ್ಥನೆ ಉತ್ತರ ಬರೋದಿಲ್ಲ. ಅದೇ ರೀತಿಯಲ್ಲಿ ನಾಲ್ಕನೇದು ಮೊಂಡಿತನವಾಗಿರೋದು. ಎಷ್ಟೇ ಹೇಳಿದ್ರು ಕೂಡ ಆ ಮೊಂಡಿತನ ಬಿಡದಿಲ್ದಂಗೆ ಇರ್ತಾರಲ್ಲ ಕೆಲವೊಬ್ರು. ಜಕರ್ಯ ಗ್ರಂಥವು ಏಳನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ವಾಕ್ಯ ಹಿಂಗೆ ಹೇಳ್ತದೆ, ಆಗ ಸೇನಾಧೀಶ್ವರನಾದ ಯೆಹೋವನು ಇಂತೆನ್ನುತ್ತಾನೆ, ನಾನು ಕೂಗಿದರೂ ಅವರು ಹೇಗೆ ಕೇಳಲಿಲ್ಲವೋ ಹಾಗೆ ಅವರ ಕೂಗಿದರೂ ನಾನು ಕೇಳುವುದಿಲ್ಲ. ದೇವರು ಹೇಳುತ್ತಿರುವಾಗ ಹೆಂಗ ಮಾತಿಗೆ ಕೇಳಲ್ದಂಗ ತನ್ನ ಇಷ್ಟಾನುಸಾರ ತಾರೋ ಅವ್ರು ಜೀವಿಸ್ತಾ ಇರ್ತಾರೋ, ಅವಾಗ ಅವ್ರು ಮೊರೆ ಇಟ್ರು ಕೂಡ ನಾನು ಅವ್ರ ಮಾತಿಗೆ ಕಿವಿ ಕೊಡೋದಿಲ್ಲ ಅಂತೇಳಿ ಬಹು ಸ್ಪಷ್ಟವಾಗಿ ದೇವ್ರ ವಾಕ್ಯ ಹೇಳುತ್ತದೆ. ಕೆಲವೊಂದು ಟೈಮ್ನಲ್ಲಿ ದೇವ್ರು ಎಚ್ಚರಿಸ್ತಿರ್ತಾನ, ದೇವ್ರು ಹೇಳ್ತಿರ್ತಾನ, ಇಲ್ಲಾಂದ್ರೆ ವಾಕ್ಯ ರೂಪದಲ್ಲಿ ದೇವ್ರು ಮಾತಾಡ್ತಾ ಇರ್ತಾನ. ಆ ಮಾತಾಡ್ತಿರುವಾಗ ಆ ಮಾ ಏನೋ ಹೇಳ್ತಿದಾರೆ ಬಿಡು ಅಂತೇಳಿ ಆ ಮೊಂಡುತನ ಮಾಡ್ಕೊಂಡು ತನ್ನಿಷ್ಟಾನುಸಾರ ತಾನು ಜೀವಿಸ್ತಿರ್ತಾನ ಅನ್ಕೋ, ಆ ರೀತಿ ಜೀವಿಸುವಂತವ್ರು ಇದಾರ ಅನ್ಕೋ, ಅವ್ರು ಎಷ್ಟೇ ಪ್ರಾರ್ಥನೆ ಮಾಡ್ಲಿ ಆ ಪ್ರಾರ್ಥನೆ ಉತ್ತರ ಬರೋದಿಲ್ಲ. ದೇವ್ರು ಬಹು ಸ್ಪಷ್ಟವಾಗಿ ಹೇಳ್ತಾರೆ, ನಾನ್ ಕೂಗಿ ಹೇಳ್ತಿರುವಾಗ ನೀನ್ ಕೇಳಿಲ್ಲ ಅಂದ್ರೆ ನೀನು ಕೂಗಿ ಕೇಳುವಾಗ ನಾನು ಆ ಮಾತನ್ನ ಕೇಳೋದಿಲ್ಲ, ಆ ಪ್ರಾರ್ಥನೆ ಕೇಳೋದಿಲ್ಲ ಅಂತ ಹೇಳಿ ಹೇಳ್ತದ. ಅದೇ ರೀತಿ ಐದನೇದು, ಸಂದೇಹ ಪಡಬಾರ್ದು. ನಾವು ಪ್ರಾರ್ಥನೆ ಮಾಡುವಾಗ ಸಂದೇಹ ಪಡುವಂತವ್ರಾಗಿರ್ಬಾರ್ದು. ಕೆಲವೊಬ್ರು ಪ್ರಾರ್ಥನೆ ಮಾಡಿದ್ರೆ ನಮ್ಮ ಪ್ರಾರ್ಥನೆ ಉತ್ತರ ಬರ್ತತ, ನಮ್ಮ ಪ್ರಾರ್ಥನೆ ದೇವ್ರು ಕೇಳೋಣ, ಇವೆಲ್ಲ ಸಂಶಯ ಪಡ್ತಿರ್ತಾರ, ಸಂದೇಹ ಪಡ್ತಿರ್ತಾರ. ಆ ರೀತಿ ಇರುವಂತವ್ರಾಗಿರ್ಬೇಕು. ಸಂದೇಹ ಪಟ್ರೆ ಖಚಿತವಾಗಿ ದೇವರು ಆ ಪ್ರಾರ್ಥನೆ ಅಂಗೀಕರಿಸೋದಿಲ್ಲ. ವಿಶ್ವಾಸಲಿದ್ದ ಪ್ರಾರ್ಥನೆ ಮಾಡುವಂತವ್ರಾಗಿರ್ಬೇಕು. ವಿಶ್ವಾಸಲಿದ್ದನೆ ನಾವು ಅದನ್ನು ಪಡ್ಕೊಂತೀವಿ. ಯಾಕೋಬ್ ಪತ್ರಿಕೆ ಒಂದನೇ ಅಧ್ಯಾಯ ಆರನೇ ವಚನದಲ್ಲಿ ವಾಕ್ಯವನ್ನು ಹೇಳ್ತದೆ, ಸ್ವಲ್ಪವೂ ಸಂದೇಹ ಪಡದೆ ನಂಬಿಕೆ ಇಟ್ಟು ಕೇಳಿಕೊಳ್ಳಬೇಕು. ಸಂದೇಹ ಪಡುವವನು ಗಾಳಿಯಿಂದ ಬಡಿಯಲ್ಪಟ್ಟ ಸಮುದ್ರದ ತೆರೆಯಂತೆ ಅಲೆಯುತ್ತಿರುವನು.
ಸ್ವಲ್ಪನೂ ಸಂಶಯ ಪಡದೆ ಕೇಳ್ಬೇಕಂತ. ನಾವು ಕೇಳ್ತಿರುವಾಗ ಖಚಿತವಾಗಿ ದೇವ್ರು ನನಗೆ ಪ್ರಾರ್ಥನೆಗೆ ಉತ್ತರ ದಯಪಾಲಿಸ್ತಾನ, ದೇವ್ರ ನಂಬಿಗಸ್ತನು, ಕೇಳಿರಿ ನಿಮಗೆ ಕೊಡಲ್ಪಡೋದಂತೇಳಿ ದೇವ್ರ ವಾಕ್ಯವು ಬಹು ಸ್ಪಷ್ಟವಾಗಿ ಐತಲ್ಲ. ನಾವು ಕೇಳಿ ಪಡ್ಕೊಳ್ಳುವಂಥವ್ರಾಗಿರ್ಬೇಕು. ಹೆಂಗ್ ಕೇಳ್ಬೇಕು? ವಿಶ್ವಾಸಲಿದ್ದ ಕೇಳಿ ಪಡ್ಕೊಳ್ಳುವಂಥವ್ರಾಗಿರ್ಬೇಕು. ಯೇಸು ಸ್ವಾಮಿ ಎಷ್ಟು ಜನಗೆ ಸ್ವಸ್ಥತೆಗಳು ಅದ್ಭುತ ಕಾರ್ಯಗಳು ಮಾಡ್ತಾನಲ್ಲ, ಪ್ರತಿ ಸಾರಿ ಯೇಸು ಸ್ವಾಮಿ ಏನಂತ ಹೇಳ್ತಾನ? ನೀನ್ ಸ್ವಸ್ಥಾಗಿ ನಿನ್ ಮನ್ಸೈತಾ ಅಂತ ಕೇಳ್ತಾನೆ. ಹ್ಞೂ ಸ್ವಾಮಿ ನನಗೆ ಮನಸ್ಸೈತೆ ಅಂದ್ರೆ ನಿನ್ ನಂಬಿಕೆ ನೀನು ಸ್ವಸ್ಥಪಡಿಸುತ್ತೆ ಅಂತ ಹೇಳ್ತಾನೆ. ಅಂದ್ರೆ ಏನು, ನಾವ್ ಏನ್ ನಂಬ್ತೀವೋ ಆ ನಂಬಿಕೆಯಲ್ಲಿದ್ದೇನೆ ನಾವು ಆ ಆ ಒಂದು ಕಾರ್ಯವನ್ನು ನಾವು ನೋಡ್ತೀವಿ. ನಂಬಿಕೆ ಇಲ್ದಂಗ ಸಂಶಯ ಪಟ್ಟು ನಾವು ಪ್ರಾರ್ಥನೆ ಮಾಡಿದಾಗ, ನಾವ್ ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಪ್ರಾರ್ಥನೆ ಉತ್ತರ ಬರೋದಿಲ್ಲ. ಈ ರೀತಿಯಾಗಿ ನಮ್ಮಲ್ಲಿ ಯಾವನ ಸ್ವಭಾವಗಳದಾವೇನೋ ನಾವು ನೋಡ್ಕೋಬೇಕು. ಒಂದು ಅವಿಧೇಯತೆ, ಇನ್ನೊಂದು ಕನಿಕರ ಇಲ್ಲದೆ ಇರುವುದು, ಇನ್ನೊಂದು ರಹಸ್ಯ ಪಾಪ ಇರುವುದು, ಅದೇ ರೀತಿಯಲ್ಲಿ ಮೊಂಡುತನ ಇರುವುದು. ನಾವು ಪ್ರಾರ್ಥನೆ ಮಾಡುವಾಗ ಸಂಶಯ ಇಲ್ದಂಗೆ ನಾವು ಪ್ರಾರ್ಥನೆ ಮಾಡಬೇಕು. ಇದರಲ್ಲಿ ಯಾವುದಾದ್ರೂ ನಮ್ಮಲ್ಲಿ ಒಂದು ಐತಂದ್ರೆ ಪ್ರಾರ್ಥನೆಗೆ ಉತ್ತರ ಬರೋದಿಲ್ಲ. ಇವನ್ನೆಲ್ಲದನ್ನ ನಾವು ಪಕ್ಕಕ್ಕಿಟ್ಟು ದೇವರಿಗೆ ಇಷ್ಟಾನುಸಾರ ಜೀವಿಸಿ ಪ್ರಾರ್ಥನೆ ಮಾಡೋದಾದ್ರೆ ಖಚಿತವಾಗಿ ಆ ಪ್ರಾರ್ಥನೆ ದೇವರು ಉತ್ತರ ದಯಪಾಲಿಸ್ತಾರೆ. ಆಮೇಲೆ.